ಐತಿಹಾಸಿಕವಾದಂತಹ ಉತ್ತಮವಾದಂತಹ ಬಜೆಟನ್ನು ಮಂಡಿಸಿದ್ದಾರೆ.
ಧ್ರುವನಾರಾಯಣ ಅಲ್ಲ, ಧ್ರುವನಾರಾಯಣ ನಮ್ಮ ನಂಜುಂಡಸ್ವಾಮಿ.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಿಶೇಷವಾಗಿ ಈ ಒಂದು ಬಜೆಟ್ನಲ್ಲಿ Baba Saheb doctor B R Ambedkar ಅವರ ಹೆಸರಿನಲ್ಲಿ ಎರಡು ಫೆಲೋಶಿಪ್ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಲಾಗಿದೆ. ಸುಮಾರು ಒಂದು ಕೋಟಿ ವೆಚ್ಚದ ಫೆಲೋಶಿಪ್ ಕಾರ್ಯಕ್ರಮವನ್ನು ಘೋಷಣೆಯನ್ನು ಮಾಡಲಾಗಿದೆ. ಇದರಿಂದ ನಮ್ಮಲ್ಲಿ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಾಬಾ ಸಾಹೇಬರು ಓದಂತಹ, ಅವರು ವಿದ್ಯಾಭ್ಯಾಸ ಮಾಡಿದಂತಹ ಯೂನಿವರ್ಸಿಟಿಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ, ಅದು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಆಗಿರ್ಬೋದು, ಕೊಲಂಬಿಯಾ ಆಗಿರ್ಬೋದು, ಈ ಒಂದು ಐವಿ ಲೀಗ್ಗೆ ಸೇರಿದಂತಹ ಯೂನಿವರ್ಸಿಟೀಸ್ನ ಯೂನಿವರ್ಸಿಟೀಸ್ನಲ್ಲಿ ಅವ್ರಿಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸಿದಂಗೆ ಆಗ್ತದೆ. ಜೊತೆಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು ಎಂಟು ಸಾವಿರ ಕೋಟಿಗಳನ್ನು ಮೀಸಲಿಟ್ಟು, ಯಾವ ರೀತಿ ಹಿಂದೆ ಕಳೆದ ಬಜೆಟ್ನಲ್ಲೂ ಕೂಡ ನಮಗೆ ವಿಶೇಷ ಅನುದಾನವನ್ನು ನೀಡಿ ನಮ್ಮ ಕ್ಷೇತ್ರದ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೋ, ಅದೇ ರೀತಿ ಈ ಬಾರಿಯೂ ಕೂಡ ಅತಿ ಹೆಚ್ಚು ಅನುದಾನವನ್ನ ವಿಶೇಷ ಅನುದಾನ ನಮಗೂ ಕೂಡ ನೀಡ್ತಾರೆ ಅಂತ ನಮಗೂ ಕೂಡ ಭರವಸೆ ಇರುವಂಥದ್ದು.
ನಿನ್ನದೆಲ್ಲಿದೆ ಶೀಟ್?
ಜೊತೆಗೆ ಬಹುಮುಖ್ಯವಾಗಿ ಇವತ್ತಿನ ದಿವಸ ರೈತ ಕಲ್ಯಾಣಕ್ಕೆ ನಮ್ಮ ಸರ್ಕಾರ ಕಳೆದ ಬಜೆಟ್ನಲ್ಲಿ ಸುಮಾರು ನಲವತ್ತ ನಾಲ್ಕು ಸಾವಿರ ಕೋಟಿಗಳನ್ನು ಮೀಸಲಿಡಲಾಗಿತ್ತು. ಈ ವರ್ಷ ಹೆಚ್ಚಾಗಿ ಸುಮಾರು ಐವತ್ತೆರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿಗಳನ್ನು ಇವತ್ತು ಮೀಸಲಿಟ್ಟಿದ್ದೇವೆ. ನಾವು ಇದನ್ನ ಕೇಂದ್ರದ ಬಜೆಟ್ಗೆ ಹೋಲಿಸೋದಾದ್ರೆ ಕೇಂದ್ರದಲ್ಲಿ ಸುಮಾರು ಎರಡು ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ನಮಗೆ ಇಳಿಕೆಯಾಗಿದೆ. ರೈತ ಕಲ್ಯಾಣದ ಸ್ಕೀಮ್ಗಳಿಗೆ ನಮಗೆ ಇಳಿಕೆ ಆಗಿದೆ. ಆದ್ರಿಂದ ನಮ್ಮ ಸರ್ಕಾರ ಸದಾಕಾಲ ರೈತರೊಂದಿಗೆ ಇದೆ. ರೈತರ ಕಲ್ಯಾಣಕ್ಕಾಗಿ, ಪ್ರಗತಿಗಾಗಿ ಸದಾಕಾಲ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡ್ ಬರ್ತಾ ಇದೆ. ಜೊತೆಗೆ ವಿಶೇಷವಾಗಿ ನಮ್ಮ ರಾಜ್ಯ ಕಂಡಂತಹ, ನಮ್ಮ ದೇಶ ಕಂಡಂತಹ ಧೀಮಂತ ರೈತ ಹೋರಾಟಗಾರರು ಪ್ರೊಫೆಸರ್ ನಂಜುಂಡಸ್ವಾಮಿ ಸರ್ ಅವರ ಹೆಸರಿನಲ್ಲಿ ಒಂದು ಸಂಶೋಧನಾ ಕೇಂದ್ರವನ್ನ ನಮ್ಮ ಯೂನಿವರ್ಸಿಟಿ ಯೂನಿವರ್ಸಿಟಿ ಆಫ್ ಮೈಸೂರಿನಲ್ಲಿ ಈಗ ಸ್ಥಾಪನೆಯನ್ನ ಮಾಡಲಾಗಿದೆ. ಅವರು ಕೂಡ ನಮ್ಮ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಗೌರವವನ್ನು ಇವತ್ತು ಸಲ್ಲಿಸಿದ್ದಾರೆ. ಹಾಗಾಗಿ ನಮ್ಮ ಸರ್ಕಾರ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ, ನಮ್ಮ ನಂಜನಗೂಡು ತಾಲೂಕಿಗೆ, ಅದರಲ್ಲೂ ಬಹುಮುಖ್ಯವಾಗಿ ನಮಗೆ ಕೆ ಸಿ ಫೋರ್ನಲ್ಲಿ ಒಂದು ಮುಖ್ಯವಾದಂತಹ ರಸ್ತೆ, ಹುಲ್ಲಳ್ಳಿ ನಂಜನಗೂಡು ತಗಡೂರು ಸಂತೆಮರಳ್ಳಿಗೆ ಹೋಗುವಂಥ ರಸ್ತೆ, ಈ ಒಂದು ಉತ್ತಮವಾದಂಥ ರಸ್ತೆಯನ್ನು ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಇದು ಸುಮಾರು ಐವತ್ತೈದು ಕಿಲೋಮೀಟರ್ ಇರುವಂತಹ ರಸ್ತೆ. ಹಾಗೆ ನಮ್ಮ ತಗಡೂರಿನಲ್ಲಿ, ನಮ್ಮ ನಂಜನಗೂಡು ತಾಲೂಕಿನ ತಗಡೂರಿನಲ್ಲಿ ಇರುವಂತಹ ಕಮ್ಯುನಿಟಿ ಹೆಲ್ತ್ ಸೆಂಟರನ್ನು ಅಪ್ಗ್ರೇಡ್ ಮಾಡಿ ಮೇಲ್ದರ್ಜೆಗೇರಿಸಿ ಸುಮಾರು ನೂರು ಬೆಡ್ಗಳ ಹಾಸ್ಪಿಟಲ್ ನಿರ್ಮಾಣಕ್ಕೆ ಈಗ ಬಜೆಟ್ನಲ್ಲಿ ಘೋಷಣೆ ಆಗಿರೋಂಥದ್ದು. ಅದರಿಂದ ಎಲ್ಲ ಕಾರ್ಯಕ್ರಮಗಳು ಜೊತೆಗೆ ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ ಫಿಲಂ ಸಿಟಿಯನ್ನು ಕೂಡ ನಮ್ಮ ಚಿಕ್ಕೇನಛತ್ರ ಹೋಬಳಿ ನಂಜನಗೂಡು ತಾಲೂಕು ಬರ್ತದೆ, ಅಲ್ಲೂ ಕೂಡ ಅದಕ್ಕೆ ಪೂರಕವಾದಂಥ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿರೋಂಥದ್ದು. ಆದ್ರಿಂದ ಈ ಒಂದು ಸದನದ ಪರವಾಗಿ, ನಮ್ಮ ಕ್ಷೇತ್ರದ, ನಮ್ಮ ತಾಲೂಕಿನ ಜನರ ಪರವಾಗಿ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಪೂರ್ಣ ಪ್ರಮಾಣವಾದಂಥ ಸಹಕಾರವನ್ನು ನೀಡಿ ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಅವರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದರಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತುಂಬ ಧನ್ಯವಾದಗಳನ್ನ ತಿಳಿಸಿ, ಅವಕಾಶಕ್ಕಾಗಿ ತಮಗೂ ಕೂಡ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.